ನಮ್ಮ ಸಮ್ಮು ಸಾಲಿಗೆ ಹೊಲ್ಗತ್ತನ್ರಿ. ಟಿಫನ್ ಬಾಸ್ಕೆಟ್ ಹಾಂ ಅಲ್ಲೇ ಬಿಟ್ಟು ಬಂದಾನಂತ್ರಿ ರೋಡಿನ ಬಲ್ಲಿ. ಅದಕ್ಕೆ ಕೈದಾಗ ಹಿಡ್ಕೊಂಡು ನಡ್ದಾನ್ರಿ ಟಿಫನ್. ಹಾಂ ರೀ, ಒಕ್ಕಟ್ ಬಂದಿದ್ದಿ ಟಿಫನ್ ಬ್ಯಾಗ್ ಯಾರು ಒಕ್ಕಾಡ್ತಾರ ಸಮ್ಮು? ಹ್ಞೂ ನಡಿ. ಈ ಕಡೆ ನೋಡಿ, ಹಾಯ್ ಮಾಡ್ಜಾರ ಎಲ್ಲರಿಗೆ. ಕಿಗಾಡಿ ಹಿಂಗೆ ತಿರುಗಿದಾರ. ಹಾಯ್ ಬರಲಿ, ಬಸ್ ಹೋತನು ಕೆಸರದ ನಡಿ, ಆ ಕಡೆ ನಡಿ.
ಇಲ್ಲೇ ನೋಡ್ರಿ ಸಮುಂದ ಸಾಲಿ ವ್ಯಾನ್ ಹೊಂಟದ ನೋಡ್ರಿ, ಅಲ್ಲಿ ಸಣ್ಣದ ರೀ ವ್ಯಾನ್ ಇದು.
ಈಗ ನೋಡ್ರಿ ರೊಟ್ಟಿ ಮಾಡ್ಲಿಕತ್ತೀನಿ ರೀ. ಇವತ್ತು ರೊಟ್ಟಿ ಪೈಪಿನ ಮೇಲೆ ಮಾಡ್ತೀನಿ ರೀ ನಾನು. ಪೈಪಿಲಿಂದ ರೊಟ್ಟಿ ಮಾಡ್ತೀನಿ ರೀ. ಒಂದು ಪೈಪ್ ತೊಗೊಂಡಿನಿ ರೀ, ಕೈಲಿಂದ ಬಿಡೇನ್ರಿ, ಬರೀ ಪೈಪ್ಲಿಂದ ರೊಟ್ಟಿ ಮಾಡ್ತೀನಿ ರೀ. ಮತ್ತು ಬೆಲವಣಿಗೆನೇ ಇಲ್ರಿ, ಪೈಪಿಲಿಂದ ರೊಟ್ಟಿ ಮಾಡೋದು ಹೆಂಗೆ ಅಂತೇಳಿ ತೋರಿಸ್ತೀನಿ ರೀ ಇವತ್ತು ನಾನು. ಈಗ ಜಿಗಿ ಹಾಕಿಟ್ಟಿವ್ರಿ ಅವ್ವ, ಹಿಟ್ಟು ನಾದ್ಲಕತ್ತೀನಿ ರೀ. ಈಗ ಈ ಜಿಗಿ ಒಳಗೆ ಮೊದಲು ನಾದ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟನೆ ನಾದ್ಕೋತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈಗ ನಾದ್ಕೋತೀನಿ ರೀ. ಸಣ್ಣ ಸಾಲಿಗೆ ಹೋದ್ನಲ್ರಿ, ಅವ್ನಿಗೆ ಬಿಟ್ಟು ಬಂದ ಈಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ಹಿಟ್ಟ ಎಷ್ಟು ಚಂದ ಹದವಾಗಿ ನಾದ್ತೀವಲ್ರಿ, ಹಿಟ್ಟು ನಾದದ್ರ ಮೇಲೆ ರೀ ರೊಟ್ಟಿ ಚಂದ ಬರೋದು. ಹಿಟ್ಟು ಎಷ್ಟು ಚಂದ ಆಗ್ತಾವ ಅಷ್ಟು ಚಂದ ರೊಟ್ಟಿ ಬರ್ತಾವ್ರಿ ಮೆತ್ತಗತ್ನಿಗಿ. ಮತ್ತು ರೊಟ್ಟಿ ಒಂದು ಸ್ವಲ್ಪ ಹರಿಯಂಗಿಲ್ರಿ. ನಾವು ಹಿಟ್ಟು ನಾದೇವು ಚಂದ ಅಂದ್ರ, ನಾವು ಬಡ ಬಡ ನೀರು ಹಾಕಿ ಕಲ್ಸಿಟ್ಟಪ್ಪ ಅಂದ್ರೆ ರೊಟ್ಟಿ ಹರ್ಕೊಂಡು ಹೋಗ್ತಾವ್ರಿ. ನಾವು ಬರೋ ಟೈಮ್ನಾಗ ಹರಿತಾವ್ರಿ. ಈಗ ಇದನ್ನ ನಾದ್ಬಿಟ್ಟು ತೋತೀನಿ ರೀ. ಈಗ ನೋಡ್ರಿ ರೊಟ್ಟಿ ಮಾಡಕತ್ತೀನಿ ರೀ. ಈಗ ಕಲರ್ ಹಚ್ಚೋರ್ ಬರ್ತಾರಲ್ರಿ, ಮತ್ತು ಮಧ್ಯಾಹ್ನ ಕಡೆಗೆ ಎಲ್ಲ ಅದು ಇದು ಏನಾರ ಸಾಮಾನು ಅದು ಇದು ತೆಗೆದಿರ್ತದ, ಮಾಡೋದಾಗಲ್ರಿ. ಅದಕ್ಕೆ ಜಲ್ದಿ ಬಂದ ರೊಟ್ಟಿ ಹಚ್ಚಿಟ್ಬಿಟ್ಟಿ ನೋಡ್ರಿ. ಹಿಟ್ಟು ನಾದಿದ ಇಲ್ಲಿ ಬುಟ್ಟಾಗ ಇಟ್ಬಿಟ್ಟಿನ್ರಿ. ಇಲ್ಲಾಂದ್ರೆ ಓಟು ಇಟ್ನಂದ್ರ ರೊಟ್ಟಿ ಲಟ್ಸಕ ಬರಂಗಿಲ್ರಿ. ಒಂದ್ ಸ್ವಲ್ಪ ಕೈಲಿಂದ ಬಡ್ದ ಆಮೇಲೆ ಲಟ್ಸ್ತೀನಿ. ಸ್ವಲ್ಪ ಕೈಲಿಂದ ಬಡ್ದ ಅಂತಂದ್ರ ರೊಟ್ಟಿ ಹರಿಯಲ್ರಿ, ಲಟ್ಸ್ತಾವ ನೋಡ್ರಿ. ಭಾಳ ಚಂದ ಬರ್ತರಿ ಪೈಪ್ಲಿಂದ ಲಟ್ಸರ್ತಿ.
ಆದ್ರ ಫಸ್ಟಿಗೆ ಒಂದ್ ದಿವ್ಸ ಜರ ಕಷ್ಟ ಅನಸ್ತದ್ರಿ, ಯಾಕಂದ್ರ ರೂಢಿ ಬಿದ್ದಿರಂಗಿಲ್ಲಲ್ರಿ. ಹಾಗಾಗಿ ಇದಕ್ಕ ಪ್ಲಾಸ್ಟಿಕ್ ಅದ ಏನು ಸುತ್ತ ಬೇಕಲ್ರಿ ಪೈಪ್ ಇದ್ರ. ಆಯ್ತ್ ನೋಡ್ರಿ, ಇಷ್ಟ್ ದೊಡ್ಡದೈತ್ರಿ. ಒಂದ್ ಸ್ವಲ್ಪ ಒಂದ್ ಎರಡ್ ಏಟ್ ಬಡ್ದೇವ್ ಅಂತಂದ್ರ ಆಯ್ತ್ರಿ ರೊಟ್ಟಿ ಹಂಚಿಗೆ ಹಾಕೋದ್ರಿ ಇದು. ಆದ್ರ ರೊಟ್ಟಿ ಬಡ್ಯಾಕಿತ್ತ ರೊಟ್ಟಿ ಸುಡೋದ ಮೇನ್ರಿ. ಎಷ್ಟ್ ಚಂದ ರೊಟ್ಟಿ ಸುಡ್ತಾವಲ್ರಿ ಅಷ್ಟ ರುಚಿಯಾಗಿ ಬರ್ತಾವ್ರಿ ರೊಟ್ಟಿ. ಮತ್ತ್ ಜರ ಹಸಿ ಬಿಸಿದು ಅಂತಂದ್ರ ಹಿಂಗ್ ಹಿಡದ್ರಾಗ ಹಿಂಗ್ ಮುರ್ಕೊಂಡ್ ಬರ್ತಾವ್ರಿ ರೊಟ್ಟಿ ಮಧ್ಯಾಹ್ನ ಊಟಕ್. ಆಯ್ತ್ ನೋಡ್ರಿ, ಇದು ಒಂದ್ ಎರಡ್ ಏಟ್ ಬಡಿದ್ರಾಗ ರೊಟ್ಟಿನೇ ಆಯ್ತ್ರಿ ಇದು. ಪೈಪಿಲಿಂದ ಲಟ್ಟಿಸ್ರ ತಡನೇ ಆಗಲ್ರಿ ರೊಟ್ಟಿಗಳು. ಸಮೃದ್ಧಿ ಮಕ್ಕೊಂಡಾಳ್ರಿ. ಒಂದ್ ಸ್ವಲ್ಪ ಇದಕ್ಕೊಂದ್ರ ಹಿಟ್ಟ ಹಚ್ಕೊಂಡಂಗ್ ಮಾಡ್ಬೇಕ್ರಿ. ಸ್ವಲ್ಪ ಅಂಟ್ಕೋತ್ ನೋಡ್ರಿ ಇಲ್ಲಿ, ಸ್ವಲ್ಪ ಬುಡಕ ಒಣ ಹಿಟ್ಟಿದ್ದಂದ್ರ ಹಿಂಗ ಅಂಟ್ಕೋತಾವ್ರಿ ನೋಡ್ರಿ. ತಡ ಇರ್ಲಾರ್ದ ಇಷ್ಟು ದೊಡ್ಡ ರೊಟ್ಟಿ ಐತ್ರಿ. ಅದು ಬಿ ಕೈಲಿಂದ ಬಡಿಲಾರ್ದ ನೋಡ್ರಿ. ಆಯ್ತ್ರಿ, ದಡ್ಡಿ ರೊಟ್ಟಿಗೆ ಏನದಲ್ರಿ ಒಂದ್ ಸ್ವಲ್ಪ ಹಿಂಗ್ ಮಾಡ್ಕೊಂಡ ಅಂತಂದ್ರ ಒಂದ್ ರೊಟ್ಟಿ ರೆಡಿ ರೀ. ಅಂದ್ರೆ ನಾವ್ ಕೈಲಿ ಬಡದ ರೊಟ್ಟಿಗಿಂತ ಇವ್ ರೊಟ್ಟಿ ಭಾಳ ತಳ್ಳಗತ್ತಾವ್ರಿ. ಅಂದ್ರೆ ಬಿ ಕೈಲಿಂದ ಬಡದ ಚಲೋ ರೀ. ಯಾಕಂದ್ರ ರೊಟ್ಟಿ ಈ ರೊಟ್ಟಿಗೆ ಕೈಲಿ ಬಡದ ರೊಟ್ಟಿಗೆ ಒಂದ್ ಸ್ವಲ್ಪ ಬಿಡಿಸ್ತದ್ರಿ ರುಚಿ. ಕೈಲಿಂದ ಬಡದ ರೊಟ್ಟಿ ಭಾಳ ರುಚಿ ಆತಾವ್ರಿ ಇದ್ರಕಿಂತ ಬಿ. ಅವಾಗ ಕೈಲಿಂದ ಬಡ್ಲ್ಯಾಕ ಆಲಾರ ಬಟ್ಟಿಗೆ ಪೈಪ್ಲಿಂದ ಮಾಡ್ದಂಗ್ರಿ ಅವ. ಬಡ ಬಡ ಇದಿಟ್ಟು ರೊಟ್ಟಿ ಮಾಡಿ ತಗೋತೀನ್ರಿ. ಈಗ ನೋಡ್ರಿ ರೊಟ್ಟಿ ಮಾಡಿದ್ಮೇಲೆ ಶೇಂಗಾ ಬೀಜ ಶೇಂಗಾ ಹೊಡ್ದಿ ನೋಡ್ರಿ. ಒಂದ್ ದಿವಸ ಶೇಂಗಾ ಬೀಜ ಹುರ್ದೀನ್ರಿ, ಸಣ್ಣ ಅಂತ ಶೇಂಗಾ ನೋಡ್ರಿ ಇವ. ಶೇಂಗಾ ಹುರ್ಕೊಂಡ್ ತೊಗೊಂಡಿನ್ರಿ. ಹುರ್ಕೊಂಡ್ ತೊಗೊಂಡ್ಮೇಲೆ ಖಾಕ್ ಟಮಟೆ ಪಲ್ಯ ಮಾಡಕ್ರಿ. ಖಾಕ್ ಟಮಟೆಕಾಯಿ ಹುರ್ಲಿಕತ್ತಿ ನೋಡ್ರಿ, ಪಲ್ಯ ಮಾಡ್ಲಕ್ರಿ ಖಾಕ್ ಟಮಟೆ. ಒಂದಿಷ್ಟು ಮೆಣಸಿನ್ಕಾಯಿ ಮತ್ತು ಟಮಾಟೆ ಎರಡು ಒಮ್ಮೆಗೆ ಹುರ್ಕೊಳಕತ್ತಿದೇವ್ರಿ.
ಕಾಯಿ ಟಮಾಟಕಾಯಿ ಪಲ್ಯ ಭಾಳ ಚಂದ ಆಗ್ತದೆ ರೀ. ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡೋದು ಭಾರಿ ಮಸ್ತ್ನೇ ಇರ್ತದೆ. ಒಂದು ಸ್ವಲ್ಪ ಶೇಂಗಾ ಹಿಂಡಿ ಅದ ಇದು ಹಚ್ಚಿ ಮಾಡಿದೆ ಅಂತಂದ್ರೆ ಬೆಳ್ಳುಳ್ಳಿ ಹಾಕಿ ಕಾಯಿ ಟಮಟೆ ಪಲ್ಯ ಮಾಡ್ತೀನಿ ರೀ. ಇವತ್ತು ರೊಟ್ಟಿ ಮಾಡೋದಾಗ್ಯದ್ರಿ. ಬುತ್ತಿ ಬಕ್ಕು ಒಯ್ದ್ರಂದ್ರ ಬಕ್ಕು ಮಾಡ್ಬೇಕಾಗ್ತೈತ್ರಿ ಪಲ್ಯ. ಅಂದ್ರೆ ಬಕ್ಕು ಬಂದು ಎಣ್ಣೆ ಹೊಡ್ಲಿಕ್ಕೆ ಅದು ಬಂದ್ರಂದ್ರ ಬಕ್ಕು ಇರ್ತಾರೆ ಬುತ್ತಿ ಒಯ್ಯೋದ. ಎಣ್ಣೆ ಹೊಡ್ಯೋದಿಲ್ರಿ, ಎಣ್ಣೆ ಹೊಡ್ಯೋದು ಕ್ಲಾಸ್ ಆಗ್ಯದಲ್ರಿ. ಈಗ ನೀರು ಹೊಡೋರು ಅಷ್ಟ ಅರ ರೀ. ಅವ್ರ ಒಂದ್ ಇಬ್ಬರ ನೀರು ಹೊಡೋರು ಒಯ್ದ್ರು ಒಯ್ತಾರಿ, ಒಯ್ಲಿಕ್ಕಂದ್ರ ಇಲ್ರಿ. ಯಜಮಾನ್ರ ಅಲ್ಲೇ ಏನ್ರ ತಂದ್ರ ಅಂದ್ರೆ ಐತ್ರಿ. ಅದ್ರ ಸಲ್ಯಾಕ ಈಗ ಕಲರ್ ಮಾಡೋರು ಅಷ್ಟೇ ಅರಲ್ರಿ. ಕಲರ್ ಮಾಡೋರು ನಾವು ಅವ್ವ ನಾನು. ಅದ್ರ ಸಲ್ಯಾಗ ಸ್ವಲ್ಪ ಮಾಡ್ಲಕತ್ತೀನಿ ಪಲ್ಯ. ಅದ್ರಾಗ ಒಂದಿತ್ತ ಬೆಂಡೆಕಾಯಿ ಖಾರ ಕುಟ್ಟ್ಯಾಳ್ರಿ ಅವ್ವ. ಅದು ಬೆಂಡೆಕಾಯಿ ಖಾರ ಒಂದ್ ಸ್ವಲ್ಪ ಅದ ರೀ, ಅದ್ರ ಸಲ್ಯಾಗ ಸ್ವಲ್ಪ ಮಾಡ್ಲಕತ್ತೀನಿ ನೋಡ್ರಿ. ಇವು ಬೆಂಡೆ ಇದು ಕಾಯಿ ಟಮಾಟಕಾಯಿ ಚಂದ ಅತ್ನೆ ಕಣ್ ಬೀಳಂಗ್ ಹುರ್ಕೊಂಡು ತೊಗೊಂಡ ಕಟ್ ಮಾಡಿ ಪಲ್ಯ ಮಾಡ್ತೀನಿ ರೀ. ಮೆಣಸಿನ್ಕಾಯಿ ಸುಟ್ಟವ್ರಿ, ಸುಟ್ಟಿ ಸುಟ್ಟಿ ಮೆಣಸಿನ್ಕಾಯಿ ತಕ್ಕೋತೀನಿ ರೀ. ಒಂದು ಸೈಡಿಗೆ ಕೈ ಒಂದು ಸುಡಾಕತ್ತದ್ರಿ. ಒಂದು ಸ್ವಲ್ಪ ಕಟ್ಗಿ ಉರಿ ಕಡಿಮೆ ಮಾಡ್ತೀನಿ ರೀ, ತೊಗರ್ಕ ಬರ್ಲಾಗ್ಯದ್ರಿ ನೋಡ್ರಿ. ಟೊಮೆಟೊ ಹಣ್ಣ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದೇವ್ರಿ, ಅವ್ವ ಕಟ್ ಮಾಡ್ಕೊಟ್ಟಾಳ. ಈಗ ಬೆಳ್ಳುಳ್ಳಿ ಹಾಕಿ ಕಾಯಿ ಟೊಮೆಟೊ ಪಲ್ಯ ಮಾಡತ್ತೀನಿ ನೋಡ್ರಿ. ರೊಟ್ಟಿ ಕಲಿನ ಎತ್ತಿಲ್ರಿ. ಈಗ ಎಣ್ಣೆ ಬಿಸಿ ಆಗ್ಯದ್ರಿ, ಇದಕ್ಕೆ ಬೆಳ್ಳುಳ್ಳಿ ಹಾಕೊಂಡಿನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದ್ಮೇಲೆ ಅದಕ್ಕೆ ಖಾರ ಹಾಕೊಳತ್ತೀನಿ ರೀ. ಖಾರ ಹಾಕೊಂಡು ಒಂದು ಸ್ವಲ್ಪ ಹತ್ತಿ ಹೋಗ್ತೀನಿ ರೀ. ಖಾರ ಅಂತೂ ಹುರಿದಿದ್ದದಲ್ರಿ ಮೆಣಸಿನ್ಕಾಯಿ, ಎಣ್ಣೆಗೆ ಫ್ರೈ ಮಾಡೋದೇನು ಬೇಕಲ್ರಿ ಹುರಿದ ಮೆಣಸಿನ್ಕಾಯಿ ಸಲಕ. ಈಗ ಇದಕ್ಕೆ ಟೊಮೆಟೊ ಹಣ್ಣು ಹಾಕೋತೀನಿ ರೀ. ಇದಕ್ಕೆ ಉಪ್ಪಂತ್ರ ಖಾರಕ್ಕೆ ಹಾಕ್ಯದ್ರಿ, ಅರ್ಶಿನ ಪುಡಿ ಹಾಕೋತೀನಿ ರೀ. ಒಂದು ಜರ ಒಂದು ಅರ್ಧ ಚಮಚ ಅರ್ಶಿನ ಪೌಡ್ರ್ ಹಾಕೊಂಡಿನಿ ರೀ. ಹಾಕೊಂಡು ಈಗ ಒಂದು ಸ್ವಲ್ಪ ತಿರುಗ್ತೀನಿ ರೀ. ಕಡಾಯಿ ಆ ಕಡೆ ಈ ಕಡೆ ಅಲ್ಲಾಡ್ಲಿಕತ್ತದ ರೀ. ಅದು ಒಲೆ ಒಂದು ಸ್ವಲ್ಪ ದೊಡ್ಡ ಅಲ್ರಿ, ರೊಟ್ಟಿ ಮಾಡೋ ಒಲೆ ಅಲ್ರಿ, ಅದ್ರ ಸಲಕ ರೀ ಏನು ಬೀಳಂಗಿಲ್ಲ ರೀ. ಈಗ ಸೀದಾ ಮಾಡ್ತೀನಿ. ಇದಕ್ಕೆ ನೀರು ಹಾಕ್ಬೇಕಾದ್ರೆ ಈಗ ಇದಕ್ಕೆ ನೀರು ಹಾಕೊಂತೀನಿ ರೀ. ಇಷ್ಟು ನೀರು ಹಾಕೊಂಡಿನಿ ರೀ, ಸಾಕ್ರಿ ಇಷ್ಟು ನೀರು. ನಾನು ನೀರು ಬಿಡ್ತದೆ ರೀ ಇದು. ಟಮಟ್ಕಾಯಿ ಕುದಿಬೇಕಾದ್ರೆ ನೀರು ಬಿಡ್ತದೆ ರೀ. ಒಂದು ಸ್ವಲ್ಪ ದಪ್ಪ ದಪ್ಪ ಕುಟ್ಟಿದ ಶೇಂಗಾ ಪುಡಿ ಹಾಕೊಂಡ್ಬಿಡ್ತೀನಿ ರೀ. ಸಾವ್ಕಾಸ್ ತಿರುವಿ ಕುದಿಲಾಕ ಬಿಡ್ತೀನಿ ರೀ. ಇದಕ್ಕೆ ಒಂದು ಹತ್ತು ನಿಮಿಷ ಕುಯ್ತಂದ್ರೆ ರೆಡಿ ಆಗ್ತದೆ ರೀ ಇದು ಪಲ್ಯ. ಪೂರಿ ಅಂತ ಮನಾರ್ ಆಗ್ತದೆ ರೀ, ಜಲ್ದಿನೇ ಕುಯ್ತದ. ಇದು ಕಡಾಯಿ ಒಂದು ಸ್ವಲ್ಪ ಸೀದಾ ಮಾಡಿ ಕುದಿಸ್ಲಿಕ್ಕೆ ಇಡ್ತೀನಿ ರೀ. ಪಲ್ಯ ನೋಡ್ರಿ ಕುದಿಲಿಕತ್ತದ ರೀ. ಕಗ್ ಟಮಟ್ಕಾಯಿ ಪಲ್ಯ ಕುದಿಕತ್ತದ. ಈಗಿದ ಬಂಡಿ ಬಲಕಿನೆಲ್ಲ ಹಿಟ್ಟು ತೆಗದ ಬಂಡಿ ಎತ್ತೀನಿ ರೀ ಆ ಕಡೆ. ಪಲ್ಯ ಅಂತೂ ಕುದ್ದ ರೆಡಿ ಆಗ್ಯದ ನೋಡ್ರಿ. ಈಗಿದ ಮನ್ಯಾಗ ಒಯ್ತೀನಿ ರೀ ಪಲ್ಯ. ಮಸ್ತ್ ಅಂದ್ರೆ ಮಸ್ತ್ನೇ ಆಗ್ಯದ ನೋಡ್ರಿ. ಕಾಗ್ ಟಮಾಟಿಕಾಯಿ ಪಲ್ಯ ನೋಡ್ರಿ ಎಷ್ಟು ಚಂದ ಆಗ್ಯದ. ಅದು ಭೀ ಬೆಳ್ಳುಳ್ಳಿ ಹಾಕಿ ಮಾಡೀನಿ ರೀ, ಅದು ಉಳ್ಳಾಗಡ್ಡಿ ಹಾಕಿಲ್ರಿ. ಸಮೃದ್ಧಿ ನೋಡ್ರಿ ಇಲ್ಲಿ ಆಟ ಆಡ್ಕತ್ತಾಳ. ನಾನು ಅಡುಗೆ ಮಾಡ್ಲತ್ತೀನಲ್ರಿ, ಇಲ್ಲಿ ಚಾಪಿ ಹಸಿ ಹಾಕ್ಬಿಡ್ತೀನಿ ರೀ ಅಕ್ಕಿ. ಸಮೃದ್ಧಿ ಅಕ್ಕ ಏನು ಅಣ್ಣ ಇಲ್ಲಿ ಹೋಗೇನಿ ಇವತ್ತ? ಸಾಲಿ ಹೋಗೇನಾ? ಚೆನ್ನಮ್ಮ ಬಂದು ಅಡ್ಗೆ ಅಲ್ಲಿ ಚೆನ್ನಮ್ಮ ಚೆನ್ನಮ್ಮ ಕರಿ. ಸಮೃದ್ಧಿ ಓನ ಬಂಗಾರಿ ಹಾನ ಆಕಲ್ಲ. ಆ ಏನು ಮಾತಾಡ್ಸಿದ್ರೆ ಸಾಕ್ರಿ, ಬರೀ ಏನಾಗಲಕ್ ನಿಂತು ಬಿಡ್ತಾಳ್ರಿ. ಹಾಂ ಏನು ಅಣ್ಣ ಎಲ್ಲಿ ಹೋಗ್ಯಾನ? ಸಾಲಿ ಹೋಗ್ಯಾನ ನೀವತ್ತ? ಸಾಲಿ ಹೋಗ್ಯಾನ? ಅಯ್ಯೋ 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 ಬರ್ಬೇಕನ್ನಕ್ ನೀ ನಮ್ಮ ಬಲ್ಲಿಗ. ನಾ ತಗೋಲ್ ನಿನಗ, ನಾ ಕರ್ಕೊಲ್ಲ, ನೀ ಅಲ್ಲೇ ಇರು. ನಾನು ಅಂಬ ಕಟ್ಟಿ ಬರ್ಬೇಕು, ಅಂಬ ಕಟ್ಟಿ ಬರಲಿ. ನಾನು ದನಗಳು ಕಟ್ಟಿ ಬರ್ಬೇಕು ರೀ ಹೋಗಿ. ಈಗ ಹೋಗಿ ದನ ಕಟ್ಟಿ ಬರ್ತೀನಿ ರೀ. ಕೈತಾ ನೋಡ್ರಿ, ನಾವು ಕೈ ಕೊಟ್ರ ಕೈ ಹಿಡ್ಕೊತಾಳ್ರಿ. ತಕೈತಾ ಕೈತಾ ನಾವು ತಕೈತಾ ಹ್ಞೂ ತಾ ತಕೈತಾ ತಕೈತಾ. ನೋಡ್ರಿ ಎಲ್ಲ ಕೆಲಸ ಆಯ್ತು ರೀ. ಈಗ ಬಟ್ಟೆ ಅದೆಲ್ಲ ಹಾಕೊಂಬಂದೀನಿ ರೀ. ಈಗ ಮೋಟ್ರ್ ಚಾಲು ಮಾಡೀನಿ ರೀ, ನೀರು ತುಂಬ್ಕೊಂಬರ್ಬೇಕು ರೀ. ಹೋಗಿ ನೀರು ತುಂಬ್ಕೊಂಬರ್ತೀನಿ ರೀ. ಒಂದು ನಾಲ್ಕು ಕೊಡ ಸಿಂಟ್ಯಾಕ್ಸಿಗೆ ಹಾಕ್ಬೇಕಂತಂದೇವ್ರಿ. ಸಿಂಟ್ಯಾಕ್ಸಿಗೆ ನೀರು ತುಂಬಿಲ್ಲ ರೀ, ಒಂದು ನಾಲ್ಕೈದು ದಿವಸ ಐತ್ರಿ. ಅಲ್ಲಿ ಹೌಜಿಗೆ ಹೋಗಿ ಒಂದು ಎರಡು ಕೊಡ ತುಂಬ್ಕೊಂಬರ್ತೀನಿ ರೀ.
ಈಗ ನೋಡ್ರಿ ನಾನು ನೀರು ತರ್ಲಾಕ ನಡ್ದೀನಿ ರೀ. ಇಲ್ಲಿ ಅಲ್ಲೇ ಮೋಟ್ರ್ ಚಾಲು ಮಾಡೀನಿ ರೀ ಹೌಜಿನ ಬಲ್ಯಾಕ. ಕೊಡಗಳೆಲ್ಲ ತುಂಬಿಟ್ಟಿನಿ ರೀ ಹೌಜಿನ ಬಲ್ಲಿ. ಈಗ ತರ್ಲಾಕ ನಡ್ದೀನಿ ರೀ ನಾನು ನೀರು ತರಕ್ಕೆ. ಒಂದು ಮೂರು ನಾಲ್ಕು ಕೊಡ ತುಂಬಿಟ್ಟೀನಿ ರೀ ಕುಡಿಯೋಕೆ ಬರ್ತೇಕ. ಫ್ರೆಂಡ್ಸ, ಮತ್ತು ಒಂದು ಬರ್ತಡೇ ವಿಶ್ ಅದ ರೀ, ವಿಶ್ ಮಾಡಿಬಿಡಮ್ರಿ. ಬರ್ತಡೇ ಹದಿಮೂರನೇ ತಾರೀಕಿಗೆ ಆಗ್ಯದ ರೀ. ಆದ್ರೆ ನನಗೆ ವಿಶ್ ಮಾಡೋಕೆ ಆಗಿರ್ಲಿಲ್ಲ ರೀ, ಒಂದು ದಿವಸ ಲೇಟ್ ಆಗ್ಯದ ರೀ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಧ್ರುವಂತ್ ಪುಟ್ಟ. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಧ್ರುವಂತ್ ಪುಟ್ಟ. ಈಗ ನೋಡ್ರಿ ನೀರ ತೊಗೊಂಬಂದ್ರಿ. ನೀರು ಇರಲಿಲ್ಲ ರೀ ಮನ್ಯಾಗ, ಲೈಟ್ ಬಂದಾಗ ನೀರಲ್ರಿ, ಹಾಗಾಗಿ ಲೈಟ್ ಇದ್ದವು. ಈಗ ಅದ್ರ ಸಲ್ಯಾಕ ನೀರು ತುಂಬ್ಕೊಂಬಂದೀನಿ ರೀ. ಹಾಂ, ಇನ್ನು ಎರಡು ಕೊಡ ಅಲ್ಲೇ ಹೌಜಿನ ಬಲ್ಯಕ್ಕೆ ಇಟ್ಟು ಬಂದೀನಿ ರೀ. ಇವು ಎರಡು ಕೊಡ ಇಳಿಸ್ಬಿಟ್ಟು ಅವು ಎರಡು ಕೊಡ ನೀರು ತೊಗೊಂಬಂದ್ಬಿಡ್ತೀನಿ ರೀ.
ನೋಡ್ರಿ ನೀರು ತೊಗೊಂಬಂದ್ರಿ. ನಮ್ಮ ಸಮೃದ್ಧಿ ಎದ್ದಳು ನೋಡ್ರಿ, ಮಕ್ಕೊಂಡು ಇಟ್ಟೋತಕ. ಅದ್ರಾಗ ಇವತ್ತು ಒಂದು ಅಡ್ಗೆ ಭೀ ಹಾಕ್ಬೇಕ್ರಿ Raithana magalu ಕುಕ್ಕಿಂಗ್ ಒಳಗೆ. ಒಂದು ರೆಸಿಪಿನೂ ಹಾಕೋದಾರಿ. ಈಗ ಅದ್ರದ್ದು ಅಡ್ಗೆ ಮಾಡ್ಬೇಕ್ರಿ ಫ್ರೆಂಡ್ಸ್, ಅದನ್ನೂ ಬರ್ತದ್ರಿ. ಇದು ಹನ್ನೆರಡು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ರೀ. ಒಂದು ಗಂಟೆಗೆ Raithana magalu ಕುಕ್ಕಿಂಗ್ ಒಳಗೆ ಒಂದು ಮಸ್ತಾಗಿರುವಂಥ ರೆಸಿಪಿ ಹಾಕ್ಲತ್ತೀನಿ ರೀ. ಯಾರ್ಯಾರೆಲ್ಲ ನಾನ್ ವೆಜ್ ರೆಸಿಪಿ ಇಷ್ಟಪಡ್ತೀರಿ ಅವ್ರು ಮಾತ್ರ ಆ ಚಾನಲ್ನ ನೋಡಿರಿ. ನಾನ್ ವೆಜ್ ರೆಸಿಪಿ ಇಷ್ಟಪಡ್ಲಾರ್ದವ್ರ ನೋಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ನೀವು ಭಾಳಷ್ಟು ಮಂದಿ ಏನಂತಂದ್ರಿ ನಾನ್ ವೆಜ್ ರೆಸಿಪಿ ಇಷ್ಟಪಡ್ಲಾರ್ದವ್ರು ಇದ್ದೀರಿ. ಹಾಗಾಗಿ ನಾನು ಹೇಳಕತ್ತೀನಿ ರೀ, ಇನ್ನು ಮುಂದೆ ನಾನ್ ವೆಜ್ ರೆಸಿಪಿ ಯಾರಿಗೆಲ್ಲ ಇಷ್ಟ ಅದಲ್ರಿ ಅವರ Raithana magalu ಕುಕ್ಕಿಂಗ್ ಒಳಗೆ ವೀಡಿಯೋಸ್ನ ಹಾಕ್ತೀನಿ ರೀ. ಅದ್ರ ಲಿಂಕ್ ನಾನು ಡಿ ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ ರೀ. ಅಲ್ಲಿಂದ ನೀವು ಆರಾಮಾಗಿ ನೋಡ್ಬೋದು ರೀ. ಕಮೆಂಟ್ ಬಾಕ್ಸ್ ಒಳಗೆ ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ ರೀ. ಅಲ್ಲಿಂದ ಯಾರೆಲ್ಲ ನಾನ್ ವೆಜ್ ರೆಸಿಪಿ ಇಷ್ಟಪಡ್ತೀರಿ ಅವ್ರು ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕಾಗಿರೋದ್ರಿ. ನಿಮ್ಮ ಸಪೋರ್ಟ್ ಇರ್ಲಿಕ್ಕಂದ್ರೆ ಯಾವುದೂ ಕೂಡ ಸಾಧ್ಯ ಇಲ್ಲರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಸದಾಕಾಲ ನಮ್ಮ ಕುಟುಂಬದ ಮೇಲೆ ಇದೇ ರೀತಿ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ. ಈಗ ನೋಡಿರಿ ನಮ್ಮ ಸಮೃದ್ಧಿ ಅದ ಆಟ ಆಡಕತ್ತಾಳ್ರಿ. ಈಗ ನಾನು ರೆಸಿಪಿ ಮಾಡಂದ್ರೆ ಭಾಳಷ್ಟು ಲೇಟೇ ಹಿಡಿತದೆ ರೀ. ಬಡ ಬಡ ಅಡುಗೆ ಮಾಡ್ಯದ್ರ ಇಡೋದಿದ್ರೆ ತಡ ಹತ್ತಂಗಿಲ್ಲ ರೀ. ಆದ್ರೆ ವಿಡಿಯೋ ಶೂಟ್ ಮಾಡ್ಬೇಕಂತಂದ್ರೆ ಭಾಳಷ್ಟು ಲೇಟ್ ಆಗ್ತದಲ್ಲ ರೀ. ಅದಕ್ಕೀಗ ಎರಡು ಗಂಟೆ ಆಗ್ಯದ ಈಗ ಮಧ್ಯಾಹ್ನ ಟೈಮ. ಈಗ ಹೋಗಿ ಅದನ್ನು ಮಾಡ್ಬೇಕು ರೀ. ನೋಡ್ರಿ ಅದು ನೋಡ್ರಿ ನಮ್ಮ ಸಮೃದ್ಧಿ ಈಗ ಅಂದ್ರ ಆಕಿಗೆ ಎಣ್ಣೆ ಹಚ್ಚಿ ನೀರ ಎರಡು ದಿವ್ಸಕ್ಕೊಮ್ಮೆ ಹಾಕ್ತೀನಿ ರೀ. ಹಂಗಾಗಿ ನೋಡ್ರಿ ತಲೆ ಹಿಂಗಾಗಿ ಬಿಡ್ತದ್ರಿ ಆಕಿಗೆ. ದಿನ ಡೈಲಿ ಎಣ್ಣೆ ಹಚ್ಚಂಗಿಲ್ಲ ರೀ ನಾನು, ಯಾಕಂದ್ರೆ ಒಂದು ಸ್ವಲ್ಪ ಸರ್ದಿ ಜಾಸ್ತಿ ರೀ ಆಕಿಗೆ. ಹಾಗಾಗಿ ಎಣ್ಣೆ ಹಚ್ಚಿ ಎರಡು ದಿವ್ಸಕ್ಕೆ ಒಂದು ಸರ್ತಿ ಎರಿತೀನಿ ರೀ. ಅಂದ್ರೆ ನಿನ್ನೆ ಎಣ್ಣೆ ಹಚ್ಚಿರ್ತೀನಿ ರೀ, ಇವತ್ತು ಬರೀ ನೀರು ಹಾಕೀನಿ ರೀ. ಅಂದ್ರೆ ನೀರು ಹಾಕೋದಂತೂ ಬಿಡಂಗಿಲ್ಲ ರೀ, ಬರೀ ನೀರು ಹಾಕ್ತೀನಿ ರೀ ಇವತ್ತು, ಎಣ್ಣೆ ಅದು ಹಚ್ಚಲಾರ್ದ. ಅದ್ರ ಸೆಲೆಕ್ಟ್ ನೋಡ್ರಿ ಕೂದಲ ಹೆಂಗಾಗಿ ಬಿಟ್ಟಾವ, ಕಡ್ಡಿ ಅದು ಹಂಗಾಗಿ ಬಿಟ್ಟಾವ್ರಿ. ಎಣ್ಣೆ ಹಸ್ರಿ ಅಂತಾವ್ರಿ, ಸಾಪೆ ಕುಂತಿರ್ತಾವ್ರಿ. ನಿನ್ನೆ ಎಣ್ಣೆ ಹಚ್ಚಿ ಹಾಕೀನಿ ರೀ, ಇವತ್ತು ಹಾಗೆ ಹಾಕೀನಿ ರೀ. ಮತ್ತು ನಾಳೆಗೆ ಎಣ್ಣೆ ಹಚ್ಚಿ ಹಾಕ್ತೀನಿ ರೀ ನೀರು ಆಕಿಗೆ. ಇಲ್ಲವಾ? ಈಗ ನೋಡ್ರಿ ಫ್ರೆಂಡ್ಸ, ನಿಮ್ಮೆಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗಿರ್ತರಿ ಇವತ್ತಿಂದ ವಿಡಿಯೋ ಏನು ವಿಶೇಷಪ್ಪ ಅಂತೇಳಿ. ಹೌದು ನೋಡ್ರಿ, ಬಿಜಾಪುರ್ಲಿಂತ ಮತ್ತೊಂದು ಗಿಫ್ಟ್ ಬಂದದ್ರಿ ನಮ್ಗೆ. ಸಮೃದ್ಧಿಗೆ ಸಮರ್ಥಗೆ ಮಾತ್ರ ಬಂದ್ರಿ ಇದು ಗಿಫ್ಟ್. ಅದು ಬಿ ಮನೆ ಬಿ ಬಿಜಾಪುರ್ಲಿಂತ ಅಲ್ರಿ, ಇವತ್ತು ಬಿಜಾಪುರ್ಲಿಂದನ ಗಿಫ್ಟ್ ಬಂದಿರೋದ್ರಿ. ಆದ್ರ ಈ ಗಿಫ್ಟ್ ಕಳಿಸ್ದವ್ರ ಹೆಸರು ಮಾತ್ರ ಹೇಳಂಗಿಲ್ರಿ. ಆ ಹೆಸರ ಹೇಳೋದ್ ಬ್ಯಾಡ್ರಿ ಯಾಕಂತಂದ್ರಿ ಅವ್ರ. ಹಂಗಾಗಿ ನಾನು ಅವ್ರ ಹೆಸರನ್ನ ಹೇಳಕತ್ತಿಲ್ರಿ. ಆದ್ರ ತೋರಿಸ್ತೀನಿ ಅವ್ರ ಏನ್ ಗಿಫ್ಟ್ ಅಂದಾರ ಅಂತೇಳಿ. ಆ ಬೆಳ್ಳಿ ಗಿಫ್ಟ್ ತೊಗೊಂಬಂದಾರ್ರಿ ಅವ್ರ. ಸಮೃದ್ಧಿಗೆ ಸಮೂಹ ಒಂದ್ ದೊಡ್ಡ ದೊಡ್ಡ ಬೆಳ್ಳಿ ಗಿಫ್ಟ್ಗಳು ತೊಗೊಂಬಂದಾರ್ರಿ. ಆ ಬೆಳ್ಳಿ ಗಿಫ್ಟ್ಗಳ ಈ ಪಾಕೆಟ್ ಒಳಗ ಅದಾವ ನೋಡ್ರಿ ನಮ್ ಸಮ್ಮಂದು ಮತ್ತ ಸಮೃದ್ಧಿದು. ಆ ಭಾಳ ಅಂದ್ರ ಭಾಳ ಚಂದ ಅವ್ರಿ. ನೀವು ನೋಡಿದ್ರಿ ಅಂದ್ರ ಭಾಳ ಇಷ್ಟ ಪಡ್ತೀರಿ, ಅಷ್ಟ ಚಂದ ಅದಾವು. ಆ ಮತ್ತ ಅವ್ರಿಗೆ thank you so much ಹೇಳಕ್ ಇಷ್ಟ ಪಡ್ತೀನಿ ರೀ. ಎಷ್ಟ thanks ಹೇಳಿದ್ರು ಕಡಿಮೆ ರೀ. ಆ ಇಷ್ಟು ದೊಡ್ಡ ಗಿಫ್ಟ್ ತಂದ್ರು ಬಿ ಅವ್ರ ಹೆಸರು ಹೇಳ್ಕೊಳ್ಳೋದು ಬ್ಯಾಡ ಅಂತ ಹೇಳಿದ್ರಿ. ಹಾಗಾಗಿ ನಾವ ಹೆಸರು ಹೇಳ ಅಂತ ಹೇಳೋದು ಅಷ್ಟ ಹೇಳಕ್ ಬರ್ತದ್ರಿ, ಬ್ಯಾಡ ಅಂತಂದ್ರ ಹೇಳಂಗಿಲ್ರಿ. ಒಬ್ರೊಬ್ರಿಗೆ ಇಷ್ಟ ಇರಂಗಿಲ್ರಿ ಹೇಳೋದು. ಹಂಗಾಗಿ ನಾವ್ ಇವತ್ತ ಅವ್ರ ಹೆಸರು ಹೇಳಕತ್ತಿಲ್ರಿ. ಆದ್ರ ಅವ್ರಿಗೆ thank you so much ಅಕ್ಕ. ಆ ನೀವ ನಮ್ ಸಮರ್ಥಗ ಮತ್ ನಮ್ ಸಮೃದ್ಧಿಗೆ ಇಷ್ಟ ದೊಡ್ಡ ಗಿಫ್ಟ್ ತಂದಿರಿ, ಅದಕ್ಕ thanks ಹೇಳಕ್ ಇಷ್ಟಪಡ್ತೀನಿ ರೀ ಅಕ್ಕ. Thank you so much ರೀ ಅಕ್ಕ. ಆ ಅವ್ರಿಗೆ ಸದಾಕಾಲ ದೇವ್ರ ಆಶೀರ್ವಾದ ಸದಾಕಾಲ ಇರ್ಲಿ ಅವ್ರ ಕುಟುಂಬದ ಮೇಲೆ ಅಂತ ಹೇಳ್ಕೊತೀನಿ ರೀ, ಕೇಳ್ಕೊಳಕ್ ಇಷ್ಟಪಡ್ತೀನಿ ರೀ. ಇದೇ ರೀತಿ ಅವ್ರಿಗೆ ದೇವ್ರ ನಡ್ಸ್ಕೊಳ್ರಿ. ಆ ಈಗ ಅವ್ರ ಏನ್ ಗಿಫ್ಟ್ ತಂದಾರ ಅಂತ ಹೇಳಿ ನಾನು ತೆಗೆದ ತೋರಿಸ್ತೀನಿ ನೋಡ್ರಿ. ಈ ಪ್ಯಾಕೆಟ್ ಒಳಗದವ್ರಿ ನಮ್ಮ ಸಮ್ಮುಂದು ಮತ್ತ ಸಮೃದ್ಧಿದು ದೊಡ್ಡ ದೊಡ್ಡ ಗಿಫ್ಟ್ಗಳು. ಫಸ್ಟಿಗೆ ಯಾರು ಬರ್ತದೋ ಏನೋ ರೀ ನೋಡಮ್ರಿ. ನೋಡ್ರಿ ಎರಡ್ ಡಬ್ಬ ರೀ. ಮೊದಲ ದೊಡ್ಡ ಡಬ್ಬನೇ ಓಪನ್ ಮಾಡಮ್ರಿ. ದೊಡ್ಡ ಡಬ್ಬದಾಗ ದೊಡ್ಡದಾಗ ಏನೋ ಅದ ರೀ. ಓ ಇಲ್ಲಿ ನೋಡ್ರಿ, ಇದು ನಮ್ಮ ಸಮೃದ್ಧಿ ಗಿಫ್ಟ್ ರೀ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಗಿಫ್ಟ್ ನೋಡ್ರಿ. ಸಮೃದ್ಧಿಗೆ ಬೆಳ್ಳಿ ಬಳಿ ಬಂದವ್ರಿ ಇಲ್ವಾ? ಇಲ್ಲಿ ನೋಡ್ರಿ ಅಕ್ಕೋರ ಭಾಳ ಅಂದ್ರ ಭಾಳ ವಜ್ಜಿ ಮಾಡ್ಯಾರ್ರಿ ನಮಗ. ಆ ಎಷ್ಟ್ ಬ್ಯಾಡ ಅಂತ ಹೇಳಿದ್ರು ಕೇಳಿಲ್ರಿ, ಆದ್ರ ಅವ್ರ ತಗೊಂಡೇ ಬಂದ್ಬಿಟ್ಟಾರ್ರಿ. ಇವ್ ನೋಡ್ರಿ ಅಕ್ಕೋರು ಬೆಳ್ಳಿ ಬಳಿ ತಗೊಂಬಂದಾರ್ರಿ. ಅಣ್ಣ ಅಕ್ಕ ಎಲ್ಲಾರು ಬಂದ್ ಕೊಟ್ಟು ಹೋಗ್ಯಾರ್ರಿ ಇವ. ನೋಡ್ರಿ ಬೆಳ್ಳಿ ಬಳಿ ನೋಡ್ರಿ ಭಾಳ ಅಂದ್ರ ಭಾಳ ಚಂದ ಅವ್ರಿ, ಹೊಸ ಡಿಸೈನು. ಆದ್ರ ನಮ್ ಸಮೃದ್ಧಿಗೆ ಇನ್ನೊಂದ್ ಸ್ವಲ್ಪ ದಿನ ರೀ, ಒಂದ್ ವರ್ಷದಾಗ ಅದಾಗ ಬರ್ತಾವ. ಒಂದ್ ವರ್ಷದೊಳ ಒಂದ್ ವರ್ಷದಾಗ ಆದವು ಅಂತಂದ್ರ ಅವಾಗ ಬರ್ತಾವ ನೋಡ್ರಿ ಇವ್ ಸಮೃದ್ಧಿಗೆ ನಮ್ ಬಳಿ ಹಾಕ್ಲಾಕ್ರಿ ಇವ. ಬೆಳ್ಳಿ ಬಳಿ ನೋಡ್ರಿ ಭಾಳ ಚಂದ ಅವ ರೀ ಇವ. ನನಗ ನಮ್ಗಂತ್ರ ಭಾಳ ಇಷ್ಟ ಆದ್ರಿ ಇವ್ ಬಳಿಗಳು. ನಮ್ ಸಮೃದ್ಧಿ ನೋಡ್ ನಗ್ಲಕತ್ತಾಳ್ರಿ ನನ್ ಬಳಿ ಅವ ಅಂತ ಹೇಳಿ. ಇಲ್ಲಿ ನಮ್ ಸಮ್ಮನ್ ಗಿಫ್ಟ್ ರೀ ಇದು.
ಇಲ್ಲೇ ನೋಡ್ರಿ ನಮ್ಮ ಸಮ್ಮನ್ ಗಿಫ್ಟ್ ರೀ. ನೋಡ್ರಿ ಇಲ್ಲೇ ಬೆಳ್ಳಿ ಚೈನ್ ನೋಡ್ರಿ ಇದು. ನಾನು ಸನಿಲ್ ಬಿ ತೋರಿಸ್ತೀನಿ ರೀ ಹೆಂಗವ ಡಿಸೈನ್ ಅಂತ ಹೇಳಿ. ಇದು ನೋಡ್ರಿ ನಮ್ಮ ಸಮರ್ಥಗ ಅಂತ ಹೇಳಿ ಬೆಳ್ಳಿ ಚೈನ್ ಮಾಡ್ಕೊಂಡ್ ಬಂದಾರ್ರಿ. ಸಾಲಿಗೆ ಹೋಗ್ತಾನಲ್ರಿ, ಹಾಕೊಂಡ್ ಹೋಗ್ಲಕ್ ಆತದ, ಹಾಕಿ ಕಳಸ್ರಿ ಅಕ್ಕ ಅಂತ ಹೇಳಿದ್ರಿ ಅಕ್ಕೋರ. ಆದ್ರ ಅಕ್ಕ ನಾನ ಈಗ ಸಾಲಿಗೆ ಹೋಗ್ತಿರ್ತಾರಲ್ರಿ, ಸಾಲಿಗೆ ಹೆಂಗಂತಂದ್ರ ಸಣ್ಣ ಸಣ್ಣ ಚುಕ್ಕಳು ಇರ್ತಾವ, ಹಿಂಗೆಲ್ಲರ ಕಳ್ಕೋದು ಮಾಡೋದಾತ್ರಿ. ಹಂಗಾಗಿ ನಾನು ಹಾಕೋರ್ ಅವಾಗ ಹಾಕಂತ ಹಾಕಿ ಸಾಲಿಗೆ ಕಳಸ್ರಿ ಅಕ್ಕ ಅಂತ ಹೇಳ್ಯಾರಿ ಅಕ್ಕೋರು. ಆದ್ರೆ ನಾನು ಹಾಕಿಲ್ರಿ. ಇದನ್ನ ಯಾರಿಗಾರ ಊರಿಗೆ ಅದಕ್ಕ ಹೋದಾಗ ಮಾಡ್ದಾಗ ಅಷ್ಟ ಹಾಕಿ ತೆಗೆದಿಡ್ತೀನಿ. ಯಾಕಂದ್ರ ಸಣ್ಣ ಮಕ್ಳು ಅಲ್ರಿ, ಹಂಗಾಗಿ ಇವ್ ಹಾಕಿ ಕಳ್ಸಕ್ ಆಗಂಗಿಲ್ರಿ. ಅದ್ರ ಸಲಕ ತೆಗೆದಿಡ್ತೀನಿ. ಎಲ್ಲಿಗಾರ ಊರಿಗೆ ಹೋಗ್ಬೇಕಾದ್ರ ಹಾಕಿ ತೋರಿಸ್ತೀನಿ ರೀ ಹೆಂಗಾಗ್ಯದ ಅಂತೇಳಿ ಅಕ್ಕ. ನೀವ್ ಹೇಳಿರಿ ಸಾಲಿಗೆ ಹಾಕಿ ಕಳ್ಸ್ರಿ ಅಕ್ಕ ಅಂತೇಳಿ, ಆದ್ರ ಸಾಲಿಗೆ ಬ್ಯಾಡ್ರಿ, ನಾನು ಎಲ್ಲಿಗಾರ ಊರಿಗೆ ಅದ್ ಹೋದಾಗ ಹಾಕ್ತೀನಿ ಅಕ್ಕ. Thank you so much ರೀ ಅಕ್ಕಾಗ ಅಣ್ಣಾಗ ಮತ್ತೊಂದ್ ಸರ್ತಿ ಇಷ್ಟ ಇಷ್ಟೊಂದ್ ಬೆಲೆ ಬಾಳುವಂತ ವಸ್ತುಗಳೆಲ್ಲ ತಂದು ಕೊಟ್ಟಿದ್ರಿ ನನ್ನ ಮಕ್ಳ ಸಲುವಾಗಿ. Thank you so much ರೀ. ಈಗ ನೋಡ್ ನೋಡಿದ್ರಲ್ರಿ ಫ್ರೆಂಡ್ಸ್ ಎಷ್ಟು ಮಸ್ತ್ ಅದಾವ ಅಂತೇಳಿ. ಈಗ ನಾನು ಸನಿಲಿಂದ ತೋರಿಸ್ತೀನಿ ರೀ ಅವ ಡಿಸೈನ್ ಹೆಂಗವ ಅಂತೇಳಿ. ಚೈನ್ ಡಿಸೈನ ಮತ್ತ ಇದು ಬಳಿ ಡಿಸೈನ್ ರೀ. ಇವ ಬಿಜಾಪುರ್ಲಿಂದ ಬಂದಿರುವಂತ ಗಿಫ್ಟ್ ನೋಡ್ರಿ ಇವ. ಇಲ್ಲೇ ನೋಡ್ರಿ ನಮ್ಮ ಸಮರ್ಥಂದ ಸಮೃದ್ಧಿ ಗಿಫ್ಟ್ ನೋಡ್ರಿ ಹೆಂಗದಾವ ಅಂತೇಳಿ ನೋಡ್ರಿ. ಬೆಳ್ಳಿ ಬಳಿ ನೋಡ್ರಿ ಇವ, ಚಂದ ಅಂದ್ರೆ ಚಂದವ ರೀ. ನೋಡ್ರಿ ಡಿಸೈನ್ ಹಿಂಗವ ರೀ. ಒಂದು ಸ್ವಲ್ಪ ದೊಡ್ಡವಲ್ರಿ ಸೈಜ್ ರೀ. ಇನ್ನೊಂದು ಇನ್ನೊಂದು ಐದಾರು ತಿಂಗಳು ಮನ್ಯಾಗ ಇಟ್ಟನಂತಂದ್ರೆ ಮುಂದೆ ಹಾಕ್ಲಿಕ್ಕೆ ಬರ್ತಾವ್ರಿ. ಈ ದಿನ ಹಾಕಿದ್ರು ಭೀ ನಡಿತಾವ್ರಿ. ಇವೇನು ಬೆಳೆ ಅಲ್ರಿ, ಈ ದಿನ ಹಾಕ್ಲಿಕ್ಕೂ ನಡಿತಾವೆ ನೋಡ್ರಿ. ಭಾಳ ಚಂದ ಆತಾವ್ರಿ ದಿನ ಹಾಕ್ಲಕ್ಕೆ ಮಕ್ಕಳಿಗೆ. ಮತ್ತು ಸಮ್ಮುಂದ ಚೈನ್ ನೋಡ್ರಿ, ಬೆಳ್ಳಿ ಚೈನ್ ರೀ. ಇದ್ರ ಡಿಸೈನ್ ನೋಡ್ರಿ ಹಿಂಗದ ರೀ. ಭಾಳ ಚಂದ ರೀ ಡಿಸೈನ್ ಸಮ್ಮುಂದ ಚೈನಿಂದ ಬೀ ರೀ. ಎಲ್ಲಿ ಕೊಂಡಿ ಬಂದದ ನೋಡ್ರಿ ಇದು ನೋಡ್ರಿ, ಕೊಂಡಿ ಹಿಂಗದ ರೀ ಹಾಕದ, ಇಲ್ಲಿಂದ ಹಾಕದ ರೀ ಕೊಂಡಿ. ಭಾಳ ಅಂದ್ರೆ ಭಾಳ ಇಷ್ಟ ಆದವು ರೀ ನಮಗಂತೂ. ನೋಡ್ರಿ ಇವ ಹೆಂಗೆ ಅದಾವ ಡಿಸೈನ್ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ ಹಾಲು ಹಿಂಡಕತ್ತೀನಿ ರೀ ನಾನು. ಸಂಜೆ ಮುಂದೆ ಟೈಮ್ ಆರೂವರೆ ಅಲ್ಲಕ್ಕೆ ಬಂದ್ರಿ, ಆರು ಗಂಟೆ ಆಗ್ಯಾವ ರೀ ಪೂರ್ತಿ. ಚಂದ್ರಮುತ್ತೆ ನೋಡ್ರಿ ಆರಕ್ಕನ ಚಂದ್ರಮುತ್ತೆ ನೋಡ್ರಿ ಹೆಂಗೆ ಬಿದ್ದಾನ, ಎಷ್ಟು ಚಂದ ಕಾಣ್ಸಕತ್ತಾನ. ಮತ್ತು ವಾತಾವರಣ ನೋಡ್ರಿ ಸಂಜೆ ಮುಂದೆ ಹೆಂಗದ ಹೊಲದೊಳಗೆ. ಹಕ್ಕಿಗಳದ ಚಿಲಿಪಿಲಿ ಕಲರವ ಕೇಳ್ರಿ ಹೆಂಗೆ ಕೇಳಿಸಕತ್ತ ನೋಡ್ರಿ. ಹಕ್ಕಿಗಳು ಒಂದೇ ಸಮನ ಚೀರ್ಕತ್ತಾವ ನೋಡ್ರಿ, ಎಷ್ಟು ಚಂದ ಕೇಳ್ಸಕತ್ತದ ರೀ. ಸಂಜೆ ಮುಂದೆ ಮುಂಜಾನೆ ಎದ್ದ ತಕ್ಷಣ ಹೊಲದಾಗ ನೋಡ್ಲಕ್ಕ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ ರೀ. ನಮ್ಮ ಸಮೃದ್ಧಿ ಒಂದು ಅಳಗತ್ತಾಳ್ರಿ, ಸ್ವಲ್ಪ ಹಾಲು ಹಿಂಡ್ಕೊಂಡು ಹೋದಂದ್ರೆ ನಡೀತದ ರೀ. ಮತ್ತು ದಾಮಿಗಳು ಅದು ಕಡಿತಾವಲ್ರಿ, ಮತ್ತು ನಮ್ಮ ಗೋರಿ ಹಾಲ ಕೊಡಂಗಿಲ್ಲ ರೀ, ಅದ್ರ ಸಲ್ಯಾಕ ರೀ. ಈಗ ಬಡ ಬಡ ಅಂತೇಳಿ ಹಾಲು ಹಿಂಡ್ಕೊಂಡು ಹೋಗ್ತೀನಿ ರೀ. ಸಮೃದ್ಧಿ ಒಂದು ಅಳಗತ್ತಾಳ್ರಿ, ನಾ ಬಟ್ಟೆ ತಗೋಬೇಕ್ರಿ.
ಯವ್ವ ಯವ್ವ.
ಹಾಂ ಹಾಯ್ ಮಾಡಿ ಸಮೃದ್ಧಿ. ಹಾಂ ತಗೋರಿ, ನೀರು ಬಿಟ್ಟು ಬಂದ್ರಿ.
ಹ್ಮ್ ಹ್ಮ್
ಇನ್ನ ಎಷ್ಟು ದಿನ ಆತಾವ ನೀರು ಬಿಡೋ?
ಇನ್ನ ಒಂದು ವಾರ.
ಅಕ್ಕ ಯಾರ ತಗೊಂಡ್ರ ನಿಂಗ? ಪಪ್ಪಂಬಲ್ಲಿ ಹೋಗಿದಿ? ಆ ಹಾಯ್ ಮಾಡು, ಹಾಯ್ ಹಾಯ್ ಮಾಡು
ಹ್ಮ್.
ಮಾಡಿಬಿಡು ಮಾಡಿಬಿಡು.
ಸಮೃದ್ಧಿಗ ಹಾಯ್ ಮಾಡುವ, ಹಾಯ್.
ಸಮ್ಯನೇ ಚಲೋ ಮಾಡ್ತೈತಿ, ಹಿಂಗೆ ಮಾಡ್ಕೊಂಡ್ ಬರ್ತದ ಅದು.
ಹ್ಞೂ ನಿಧಿ ಗಣಗ ಅದೇ ಮಾಡ್ಕೊತ ಬರ್ತೀವಿ ನಾವು ಓಡುವಾಗ.
ಎಟ್ಟಾಕ ನಿಂತಿರ್ಲಾಕ ಹಿಂಗೆ ಮಾಡವ.
ಮಾತೆ ಸಿಳಗತ್ತವಡಾಕಿ ಈಗ ಫೋನ್ ತಗೋಬೇಕಲ್ಲ ತಳಕಿ ಈಗ ಹ್ಞೂ ನಿದ್ದೆ ಬಂದಕಿಗೆ.
ಅದು ಮುಟ್ಬೇಕಲ್ಲ. ನಿದ್ದೆ ಬಂದ್ರೆ ಮಕ್ಕಳ.
ಹಾಂ, ಮಕ್ಕೊಂಡು ನೋಡಿ ಸಮರ್ಥ ತಿರಸಿ.
ಮಕ್ಕಳ.
ಈಗಿನೇ ಮಕ್ಕೊಂಡಿಲ್ಲ ಏನಾದ್ರೂ ಬಿ.
ಚಂದನ ಮಕ್ಕಳೇ ಭಾಳ.
ಹ್ಞೂ ಹ್ಞೂ ಬರೇ ಆಟಕ್ಕೆ ಬಿದ್ದಾಕಿ ಸಮೃದ್ಧಿ.
ನೋಕೋ.
ಹೋಗ್ ಮುಂದಕ್ಕೆ ಹೋಗ್. ಹೊಟ್ಟೆ ಹಿಡಿಬಾರ್ದಾಕಿ ಕೈ.
ಹಿಡಿಬಾರ್ದು ಮತ್ತೆ.
ಹ್ಞೂ, ಹೋಗು.
ಅದನ್ನು ಕಲ್ಯಾಣಿ.